ನಮ್ಮೆಲ್ಲರ ಆತ್ಮೀಯ ಗುರುಗಳಾದಂಥ ಹಂಸಲೇಖ ಸರ್ ಅವರು ಮೊದಲಿಗೆ ಆಗಮಿಸಿದ್ದಾರೆ.
ತಾಲೂಕಿನ ಒಂದು ಚೋಳಚಗುಡ್ಡ ಎಂಬ ಚಿಕ್ಕ ಗ್ರಾಮವಿದೆ. ಆ ಗ್ರಾಮದ ಯೂನಿಟ್ ಆಫೀಸರ್ ಆಗಿ ಗೃಹರಕ್ಷಕ ದಳದ ಸೇವೆಯಲ್ಲಿ ನಾನು ಸುಮಾರು 22 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ ಸೇವೆಯನ್ನು ಗುರುತಿಸಿ ನಾನು ಇವತ್ತು ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಿದ್ದಕ್ಕಾಗಿ ಈ ಫಿಲಂ ಇಂಡಸ್ಟ್ರಿ ಮತ್ತು ನಮ್ಮ ಆದರ್ಶ ಸರ್ ಅವರಿಗೂ ಕೂಡ ನಾನು ತುಂಬ ಹೃದಯದ ಒಂದು ಧನ್ಯವಾದ ತಿಳಿಸುತ್ತೇನೆ.
ತುಂಬು ಹೃದಯದ ಧನ್ಯವಾದಗಳು. ಸಿನಿಮಾ ಹಿರಿಯ ವರದಿಗಾರರ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಮಾಡಿದವರು ಅವರನ್ನು ಗುರುತಿಸಿ ಸಾಧಕ ಬಾಧಕವನ್ನು ತಿಳ್ಕೊಂಡು ಕೊಡ್ತಾ ಇರೋ ಒಂದು award. This is not A ಒಂದು ಅವಾರ್ಡ್ ಅನ್ನೋದಕ್ಕಿಂತ ಇದು ಒಂದು ಜವಾಬ್ದಾರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಂತ ಮಾಡಿದ್ರೆ ಅವ್ರಿಗೂ ಸಹ ಇಂಥ ಅವಾರ್ಡ್ ಸಿಗುತ್ತೆ, ಸಿಗಬೇಕು ಅಂತ ಒಂದು ಉದಾಹರಣೆ ತಗೊಂಡು ಜನರಿಗೆ ಒಂದು ಒಳ್ಳೆ ಸಂದೇಶ. ಹಾಗೆ ಈಗಲೂ ಬರುವಾಗ ಒಂದು ಹ್ಯಾಂಡಿಕ್ಯಾಪ್ ಒಂದು ಇದು ನೋಡಿದೆ, ಬೇರೆ ಬೇರೆ ರಾಜ್ಯಗಳಿಂದ ಹೊರಗೆ.
ಸೇವೆ ಇರ್ಬೋದು ಅಥವಾ ಬೇರೆ ನಾವು ಸಮಾಜಕ್ಕೆ ಒಳ್ಳೆಯದಾಗುವಂಥದ್ದು ಯಾವುದೇ ಕೆಲಸಗಳನ್ನ ಮಾಡಿದಾಗ ಈ ಥರ ಪ್ರಶಸ್ತಿಗಳು ಬಂದಾಗ ನಮ್ಮ ಜವಾಬ್ದಾರಿ ಹೆಚ್ಚಾಗ್ತದೆ. ಇದು ಪ್ರಶಸ್ತಿ ಬಂದಿದೆ ಅಂತ ನಾವು ಬೀಗೋದ್ರ ಜೊತೆಗೆ ನಾವೇನು ತಿಳ್ಕೊಳ್ಬೇಕಂತಂದ್ರೆ ಈ ಹೆಚ್ಚಿನ ಜವಾಬ್ದಾರಿ ತಗೊಂಡು ಮತ್ತಷ್ಟು ನಮ್ಮ ಕೈಲಾದಂಥ ಏನು ಕಿರು ಸೇವೆ ಇರ್ತದೆ ಅದನ್ನು ಮಾಡಬೇಕು ಅನ್ನುವಂಥ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿರುವಂತಹ ಒಂದು ರಾಜ್ಕುಮಾರ್ ಅವರ ಒಂದು ಆಡಿಟೋರಿಯಂ ಅಲ್ಲಿ ಇದ್ದೀವಿ. ಸೊ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿ 2024ರ ಈ ಒಂದು ಅವಾರ್ಡ್ ಶೋ, ಇವೆಂಟ್ ಶೋ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಹಲವಾರು ಮಹನೀಯರನ್ನ ಕರೆಸಿ ಇಲ್ಲಿ ಒಂದು ಆನರಿಂಗ್ ಮಾಡಲಾಯಿತು. ಸೊ ಅದೇ ತರನೇ ನಮ್ಮೊಟ್ಟಿಗೆ ಶ್ರೀ ಅವರು ಇದ್ದಾರೆ. ಹಲವಾರು ದೊಡ್ಡ ಪ್ರತಿಭಾನ್ವಿತ ಯುವಕರಂತಾನೆ ಹೇಳ್ಬೋದು. ಸೊ ಅವರ ಒಂದು ವಾಯ್ಸ್ ಓವರ್ ಆಗಿರ್ಬೋದು, ಒಳ್ಳೆ ಕ್ರಿಯೇಟಿವಿಟಿ ಪರ್ಸನ್. ಸೊ ಅವ್ರಿಗೆ ಇವತ್ತು ಆನರ್ ಮಾಡಲಾಯಿತು. ನಮ್ಮ ಚಾನಲ್ ವತಿಯಿಂದ ನಾವು ಅವ್ರಿಗೆ ಶುಭಾಶಯ ತಿಳಿಸುವ ಮುಖಾಂತರ, ಸೊ ಅವ್ರಿಗೆ ಮುಂಬರುವ ದಿನಗಳು ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳು ಸಿಗ್ಲಿ, ಲಭಿಸಲಿ ಅಂತ ನಾವು ಆಶಿಸ್ತೀವಿ. ಈ ಒಂದು ಸಮಾರಂಭದಲ್ಲಿ ಹಲವಾರು ಪ್ರತಿಭಾನ್ವಿತ ಡೈರೆಕ್ಟರ್ಸ್ ಆಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಸೊ ಹೀರೋಯಿನ್ಸ್ ಮತ್ತೆ ಸಂಜನಾ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಹೀರೋಯಿನ್ಸ್ ಮತ್ತು ಕೆಲವೊಂದು ಆರ್ಟಿಸ್ಟ್ ಎಲ್ಲ ಬಂದಿದ್ರು. ಅದೇ ತರನೇ ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು, ಸೊ ಮತ್ತೆ ನಮ್ಮ ಒಂದು ಅಂಗರಕ್ಷಕರು, ಆರ್ಮಿ, ಸೊ ಏನಪ್ಪಾ ನಮ್ಮ ಆರ್ಮಿ ಆಗಿರ್ಬೋದು, ನೇವಿ ಆಗಿರ್ಬೋದು, ಹೋಮ್ ಗಾರ್ಡ್ನ ಇಲ್ಲಿ ಒಂದು ಗುರುತಿಸಿ ಅವ್ರನ್ನ ಐಡೆಂಟಿಫೈ ಮಾಡಿದ್ದಾರೆ. ಸೊ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಎಲ್ಲರನ್ನೂ ಐಡೆಂಟಿಫೈ ಮಾಡಿ ಒಂದು ಅವಾರ್ಡ್ ಫಂಕ್ಷನ್ ತುಂಬಾ ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ ಮಹಾರಾಜ್, SS.